ನಮಸ್ತೆ ವೀಕ್ಷಕರ, ವಿರಾಟ್ ನ್ಯೂಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದಾಗಿನಿಂದಲೂ ಸಹ ಒಂದಿಲ್ಲ ಒಬ್ಬರು ಶಾಸಕರು ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಒಂದು ಸುದ್ದಿಯಲ್ಲಿ ಇದ್ದಾರೆ. ಹಾಗಾಗಿ ಈಗ ಮತ್ತೊಬ್ಬ ಶಾಸಕಿ ಆದಂಥ ನಯನ ಮೋಟಮ್ಮ ಅವರು, ಮೂಡಿಗೆರೆಯ ಶಾಸಕರು ಇವರು ಸಹ ಒಂದು ಹೇಳಿಕೆಯನ್ನು ಕೊಡೋದ ಮುಖಾಂತರ ಮತ್ತೆ ಒಂದು ಈ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮತ್ತೆ ಸುದ್ದಿಯಲ್ಲಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗಾದರೆ ನಯನ ಮೋಟಮ್ಮ ಅವರು ಏನು ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ನಯನ ಮೋಟಮ್ಮ ಅವರು ಹಿಂದೂವಾಗಿ ದಲಿತೆಯಾಗಿ ಮೂಡಿಗೆರೆಯಲ್ಲಿ ಜನಿಸಿದ್ದೇನೆ. ಮುಂದೆ ಬಿಜೆಪಿಗೆ ಹೋಗ್ತೇನೋ, ಕಾಂಗ್ರೆಸ್ನಲ್ಲೇ ಉಳಿಯುತ್ತೇನೋ ಅಥವಾ ಬಿಎಸ್ಪಿಗೆ ಸೇರುತ್ತೇನೋ ಎಂಬ ಪ್ರಶ್ನೆಗೆ 3 ವರ್ಷ ಕಾಯೋಣ ಅಂತಂದು ಒಂದು ಮಾರ್ಮಿಕವಾಗಿ ನಯನ ಮೋಟಮ್ಮ ಅವರು ಈ ಒಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಮೂಡಿಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಸಂದರ್ಭದ ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಅವರು ಇಂದು ಕೇಸರಿ ಶಾಲು ಹಾಕಿ ಬಂದಿದ್ದೇನೆ, ಪಕ್ಷದ ಕಾರ್ಯಕರ್ತರು ಬಂದಿದ್ದಾರೆ. ಈ ಬಗ್ಗೆ ಹಲವರಿಗೆ ಪ್ರಶ್ನೆಗಳಿವೆ. ನದಿ ಎಂದರೆ ಕಾಂಗ್ರೆಸ್, ದಡ ಎಂದರೆ ಬಿಜೆಪಿಯ ಎಂಬ ಶಂಕೆ ಬೇಡ ಎಂತಂದು ಈ ಮೂಲಕ ಅವರು ಒಂದು ಮಾರ್ಮಿಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಗಣಪತಿಗಾಗಿ, ಧರ್ಮಕ್ಕಾಗಿ ಬಂದಿದ್ದೇನೆ. ಶಾಸಕಿಯಾಗಿ ಪಕ್ಷದ ಪ್ರತಿನಿಧಿಸುವುದು ಆ ನಂತರದ. ಈಗ ಗಣಪತಿ ಸಮಿತಿಯ ಕಾರ್ಯಾಧ್ಯಕ್ಷೆಯಾಗಿ ಇಲ್ಲಿಗೆ ಬಂದಿದ್ದೇನೆ. ಆದ್ದರಿಂದ ಯಾವ ಪಕ್ಷದವರಿಗೂ ಪ್ರಶ್ನೆಗಳು ಉಳಿಯಬಾರದು ಅಂತಂದು ಸಹ ಈ ಮೂಲಕ ಅವರು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಶಾಸಕಿಯಾಗಿಯೂ ನಿಂತಿದ್ದೇನೆ, ಅದನ್ನು ಗುರುತಿಸಿಕೊಳ್ಳಬೇಕು. ಆದರೆ ಜೊತೆಗೆ ಸಾಕಷ್ಟು ಅಸ್ತಿತ್ವಗಳು ಇವೆ, ಅದನ್ನೆಲ್ಲ ಸೇರಿಕೊಂಡು ನಯನ ಮೋಟಮ್ಮ ಆಗಿದ್ದೇನೆ ಅಂತಂದು ಈ ಮೂಲಕ ಅವರು ಸ್ಪಷ್ಟಪಡಿಸಿದ್ದಾರೆ. ವಿಧಾನ ಪರಿಷತ್ ಉಪಸಭಾಪತಿ MK Pranesh, Shriram ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಸಹ ಈ ಒಂದು ಸಮಾರಂಭದಲ್ಲಿ ಸಹ ಅವರು ಭಾಗವಹಿಸಿದರು. ಹಾಗಾಗಿ ಈ ಒಂದು ಮೇಲಿಂದ ಮೇಲೆ ಕಾಂಗ್ರೆಸ್ ಶಾಸಕರ ಈ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಇನ್ನೂ ಶಾಸಕರಲ್ಲಿ ಅಸಮಾಧಾನ ಇದೆ ಅನ್ನೋ ಒಂದು ಮಾಹಿತಿಗಳು ಸಹ ಈಗ ಒಂದೊಂದಾಗಿ ಹೊರಬರ್ತಾ ಇರ್ತಕ್ಕಂಥ ವಿಷಯ ಆಗಿದೆ ವೀಕ್ಷಕರೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಈ ಎಲ್ಲದರನ್ನ ಒಂದು ಸಂಭಾಳಿಸಿಕೊಂಡು ಯಾವ ರೀತಿಯ ಒಂದು ಮುನ್ನಡೆಯುತ್ತೆ. ಹೌದು ವೀಕ್ಷಕರೇ, ನಯನ ಮೋಟಮ್ಮ ಅವರು ಸಹ ಈ ಒಂದು ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಎಲ್ಲರೂ ಒಬ್ಬೇರುವಂತೆ ಸಹ ಮಾಡಿದೆ. ಈ ಒಂದು ಹಿಂದೂ ಸಭಾ ಗಣಪತಿ ಒಂದು ವಿಚಾರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಯನ ಮೋಟಮ್ಮ ಅವರೇ ಸಹ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಸಹ ಕೊಡಬೇಕಾಗಿದೆ. ಹಾಗಾಗಿ ಈ ಕಾಂಗ್ರೆಸ್ಸೋ ಅಥವಾ ಬಿಜೆಪಿನೋ ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನೋದು ಸಹ ಇಲ್ಲಿ ಕುತೂಹಲಕ್ಕೆ ಕಾರಣ ಆಗಿರ್ತಕ್ಕಂಥ ವಿಷಯ. ಹಾಗಾಗಿ ನಯನ ಮೋಟಮ್ಮ ಅವರು ಯಾವ ಒಂದು ನಿರ್ಧಾರವನ್ನು ವಿಧಾನಸಭಾ ಚುನಾವಣೆಯಲ್ಲಿ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಒಂದು ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಸಹ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಯನ ಮೋಟಮ್ಮ ಅವರು ಯಾವ ಪಕ್ಷದಲ್ಲಿ ಏನಾರ ಒಂದು ಅಸಮಾಧಾನ ಇದ್ದರೆ ಅದನ್ನು ನಾಲ್ಕು ಗೋಡೆ ಮಧ್ಯೆ ಬಗೆಹರಿಸಿಕೊಳ್ಳಬೇಕು ಅಂತಂದು ಈ ಹಿಂದೆಯೇ ಸುರ್ಜೇವಾಲ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸಹ ಅವರು ಸಹ ಸ್ಪಷ್ಟಪಡಿಸಿದ್ದನ್ನು ನಾವೆಲ್ಲರೂ ನೋಡಿದ್ದೀವಿ.
ಹಾಗಾಗಿ CM ಸಿದ್ದರಾಮಯ್ಯನವರು ಸಹ ನಿನ್ನೆ ಮೊನ್ನೆ ಸಹ ಈ ಒಂದು ಅಸಮಾಧಾನಿತ ಶಾಸಕರೇ ಆಗಿರಲಿ, ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಕೆಲಸಗಳು ಆಗಬೇಕಾಗಿದೆ, ಒಂದು ಎಲ್ಲ ಜಿಲ್ಲೆಯ ಒಂದು ಶಾಸಕರು ಮತ್ತು ಸಚಿವರ ಒಂದು ಸಭೆಯನ್ನು ಕರೆದು 1-to-1 ಮೀಟಿಂಗನ್ನು ಮಾಡಿದ್ದಾರೆ. ನಿಮ್ಮ ಅಸಮಾಧಾನ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸಗಳಾಗಬೇಕು, ಏನೇ ಒಂದು ಅಸಮಾಧಾನ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಒಂದು ಚರ್ಚೆ ಮಾಡಿ ಮತ್ತು ನಿಮ್ಮ ಕ್ಷೇತ್ರಗಳಿಗೆ ಯಾವ್ಯಾವ ಕೆಲಸಗಳಿಗೆ ಏನೇನು ಅನುದಾನ ಬೇಕು ಅದನ್ನು ನಮ್ಮ ಮುಂದೆ ಹೇಳಿ, ನಾವು ದಯವಿಟ್ಟು ಈ ಎಲ್ಲ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ನಮ್ಮ ಸರ್ಕಾರ ಸಿದ್ಧವಿದೆ. ನೀವು ಯಾವ ರೀತಿ ಒಂದು ವಿಶ್ವಾಸವನ್ನು ಕಳೆದುಕೊಳ್ಬೇಡಿ, ನಾವು ಯಾವತ್ತೂ ನಿಮ್ಮ ಜೊತೆ ಇದ್ದೇವೆ ಅನ್ನೋ ಒಂದು ಮಾತುಗಳನ್ನು CM ಸಿದ್ದರಾಮಯ್ಯನವರ ಒಂದು ಸಭೆಯನ್ನು ಮಾಡಿ ಇವರಿಗೆ ಒಂದು ಧೈರ್ಯ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಏನೇ ಒಂದು ಅಸಮಾಧಾನ ಇದ್ರೂ ಸಹ ಅದನ್ನು ನಮ್ಮ ಮುಂದೆ ಹೇಳ್ಕೊಳ್ಳಿ ಮತ್ತು ಬಹಿರಂಗವಾಗಿ ಎಲ್ಲೇ ಹೇಳಿಕೆಯನ್ನು ಕೊಡೋದೇ ಆಗಲಿ ಮಾಡಬೇಡಿ ಅನ್ನೋ ಒಂದು ಸಂದೇಶವನ್ನು ಸಹ CM ಸಿದ್ದರಾಮಯ್ಯನವರು ಈ ಮೂಲಕವನ್ನು ಸಭೆ ಮಾಡೋದ್ರ ಮೂಲಕ ಕೊಟ್ಟಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗೆ ನಯನ ಮೋಟಮ್ಮ ಅವರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಹಾಗಾಗಿ ಈ ಒಂದು ಎಲ್ಲ ಗೊಂದಲಗಳಿಗೆ ನಯನ ಮೋಟಮ್ಮ ಅವರು ತೆರೆ ಎಳೆದಿದ್ದಾರೆ ಅಂತಲೂ ಸಹ ಮಾಹಿತಿಗಳು ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯ ವಿದ್ಯಮಾನಗಳು ಏನೇನಾಗ್ಬೋದು ಅನ್ನೋದು ನಾವೆಲ್ಲರೂ ಕಾದು ನೋಡೋಣ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.